ನಮಸ್ಕಾರ ವೀಕ್ಷಕರೇ, ನಾವು ಇಂದಿನ ಅಸ್ಟ್ರಾಲಜಿ ಕ್ಲಾಸ್ನ ಈ ಇಂದಿನ ವಿಡಿಯೋದಲ್ಲಿ ನಾವು ಇವತ್ತು ತಗೊಂಡಿರೋ ಟಾಪಿಕ್ ಗ್ರಹಗಳ ದೃಷ್ಟಿಗಳು. ಒಂಬತ್ತು ಗ್ರಹದ ದೃಷ್ಟಿಗಳನ್ನ ನಾವು ತಿಳ್ಕೊಳ್ಳೋಣ. ಇವಾಗ ಮೊದಲಿಗೆ ನಾವು ರವಿ, ಚಂದ್ರ, ಬುಧ, ಶುಕ್ರದ ದೃಷ್ಟಿ ಯಾವ್ಯಾವ ಇರುತ್ತವೆ ಅಂತ ನಾವು ಈಗ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ನೀವು ಮೊದಲು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಮ್ಮ ಎಲ್ಲಾ ವಿಡಿಯೋನ ನೋಟಿಫಿಕೇಶನ್ ನಿಮಗೆ ತಲುಪ್ತದೆ. ಅದರಿಂದ ನೀವು ಎಲ್ಲ ವಿಡಿಯೋಗಳನ್ನ ವೀಕ್ಷಿಸಬಹುದು. ಹಾಗೆ ಈ ವಿಡಿಯೋನ ಶುರು ಮಾಡೋಣ. ಮೊದಲು ನೀವು ಗ್ರಹದ ದೃಷ್ಟಿಗಳಲ್ಲಿ ಮೊದಲನೆಯದು ರವಿ ಗ್ರಹ. ರವಿ ಗ್ರಹ ನಿಮ್ಮ ಜನ್ಮ ಜಾತಕದ ಕುಂಡಲಿಯಲ್ಲಿ ಯಾವುದೇ ಮನೆಯಲ್ಲಿ, ನೀವು ರಾಶಿಯ ಯಾವುದೇ ಮನೆಯಲ್ಲಿ ಇರಬಹುದು. ಯಾವ ಮನೆಯಲ್ಲಿ ಇರುತ್ತದೆ ಅಲ್ಲಿಂದ ಅದರ ದೃಷ್ಟಿ ಎಷ್ಟನೆಯ ಮನೆ ಮೇಲೆ ಇರುತ್ತದೆ ಅನ್ನೋದನ್ನ ನಾವು ತಿಳ್ಕೋಬಹುದು. ಒಂದು ರವಿ ಏನಾರ ಇದರಿಗೆ ರವಿ ಸಿಂಹರಾಶಿ ಸ್ವಂತ ಮನೆ, ರವಿ ಸಿಂಹರಾಶಿಯ ಸ್ವಂತ ಮನೆ ಆಗ್ತದೆ. ರವಿಯ ದೃಷ್ಟಿ ನೇರವಾಗಿ ಏಳನೇ ಮನೆಗೆ ಇರುತ್ತೆ. ದೃಷ್ಟಿ ಏಳನೇ ಮನೆಗಿರುತ್ತೆ, ನೇರವಾಗಿ ಏಳನೇ ಮನೆಗಿರುತ್ತೆ. ರವಿ ತನ್ನ ದೃಷ್ಟಿಯನ್ನ ತನ್ನ ಏಳನೇ ಮನೆಗೆ, ಅಂದ್ರೆ ರವಿ ಇರೋ ಜಾಗದಿಂದ ನಾವು ಅದನ್ನ ಕೌಂಟ್ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಹಾಗೆ ಏಳನೇ ಮನೆಗೆ ಅದರ ದೃಷ್ಟಿಯನ್ನು ಹೊಂದಿರುತ್ತೆ. ಇದು ರವಿಯ ದೃಷ್ಟಿ. ಹಾಗೆ ನಾವು ಚಂದ್ರನ ದೃಷ್ಟಿ, ನಾವು ಚಂದ್ರನ ದೃಷ್ಟಿಯನ್ನು ನೋಡ್ಬೇಕಾದ್ರೆ ರವಿ ಇರುವ ಸ್ಥಳದಿಂದ ಹೇಗೆ ದೃಷ್ಟಿ ನೋಡಿದ್ವಿ ಹಾಗೇನೆ ಈಗ ಚಂದ್ರ, ಈಗ ಚಂದ್ರ ನಿಮ್ಮ ಮನೆಯಲ್ಲಿ ಎಲ್ ಬೇಕಾದ್ರೂ ಇರ್ಬೋದು. ಚಂದ್ರ ಎಲ್ ಬೇಕಾದ್ರೂ ಇರ್ಬೋದು. ಈ ಕಟಕ ರಾಶಿಯನ್ನ ಚಂದ್ರನ ಮನೆ ಅಂತ ನಾವು ಉದಾಹರಣೆಗೆ ತಗೊಳ್ಳೋಣ. ಇಲ್ಲಿಂದ ಚಂದ್ರ ಇಲ್ಲಿ ಇದ್ದಾರೆ, ಈ ಮನೆಯಲ್ಲಿ ಇದ್ದಾರೆ ಅಂದ್ರೆ ಇಲ್ಲಿಂದ ಏಳನೆಯ ಮನೆಗೆ ಚಂದ್ರನ ದೃಷ್ಟಿ ಇರುತ್ತೆ ಅಂತ ನಾವು ತಿಳ್ಕೊಳ್ಳೋದು. ಇಲ್ಲಿ ಇರುವ ನಾಲ್ಕು ಗ್ರಹಗಳು ಕೂಡ ತನ್ನ ಮನೆಯಿಂದ ಏಳನೇ ಮನೆಗೆ ದೃಷ್ಟಿಯನ್ನು ಹೊಂದಿರುತ್ತೆ. ಹಾಗೆ ಚಂದ್ರನು ಏಳನೇ ಮನೆಗೆ ದೃಷ್ಟಿಯನ್ನು ಹೊಂದಿರುತ್ತಾನೆ, ಅವನಿಗೆ ಒಂದೇ ದೃಷ್ಟಿಯನ್ನು ಹೊಂದಿರುತ್ತೆ. ಹಾಗೆ ನೆಕ್ಸ್ಟ್ ಬುಧ ಗ್ರಹ.
ನೆಕ್ಸ್ಟ್ ಬುಧ ಗ್ರಹ. ಬುಧನ ಮನೆ ಇದು ಮಿಥುನ ರಾಶಿ, ಬುಧನ ಮನೆ. ಉದಾಹರಣೆಗೆ ನಿಮ್ಮ ಬುಧ ಎಲ್ಲಿ ಯಾವ ಮನೆಯಲ್ಲಿ ಬೇಕಾದ್ರೂ ಇರ್ಬೋದು. ಹಾಗೆ ಬುಧ ಮಿಥುನ ರಾಶಿಯಲ್ಲಿ ಇರ್ತಾನೆ. ಹಾಗೆ ಅವನ ದೃಷ್ಟಿ ಏಳನೇ ಮನೆ ಆಗಿರುತ್ತೆ. ಏಳನೇ ಮನೆ, ಬುಧನ ದೃಷ್ಟಿ ಏಳನೇ ಮನೆಗೆ ನೇರವಾಗಿ ಇಲ್ಲಿ ಇರುತ್ತೆ. ಹಾಗೇನೆ ಶುಕ್ರನು ಕೂಡ ಹಾಗೆ ಅವನು ಇರುವ ಜಾಗದಿಂದ ನಾವು ಕೌಂಟ್ ಮಾಡಬೇಕು, ಏಳನೇ ಮನೆಯನ್ನ ದೃಷ್ಟಿಯನ್ನ ನಾವು ತಿಳ್ಕೋಬಹುದು. ಈಗ ಶುಕ್ರ ಶುಕ್ರ ಇಲ್ಲೇ ಇದ್ದಾನೆ ಅಂದ್ರೆ ನಾವು ಇಲ್ಲಿಂದ ಕೌಂಟ್ ಮಾಡಬೇಕು, ಅಲ್ಲಿಂದ ನೇರವಾಗಿ ಏಳನೇ ಮನೆ ವೃಶ್ಚಿಕ ರಾಶಿ ಆಗ್ತದೆ. ಅಲ್ಲಿಗೆ ಶುಕ್ರನಿಂದ ಏಳನೇ ಮನೆ ದೃಷ್ಟಿಯನ್ನ ಹೊಂದಿರ್ತಾನೆ. ಇವರು ತಲಾ ಒಂದು ದೃಷ್ಟಿಯನ್ನು ಮಾತ್ರ ಹೊಂದಿರ್ತಾರೆ. ಇನ್ನು ಮಿಕ್ಕಿದ ಗ್ರಹ ಏನು, ಗುರು, ಶನಿ, ರಾಹು, ಕೇತು, ಕುಜ, ಇವರು ಹೆಚ್ಚಿನ ಮನೆಯ ದೃಷ್ಟಿಯನ್ನು ಹೊಂದಿರ್ತಾರೆ. ಅದನ್ನ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಹೆಚ್ಚೆಚ್ಚು ಜನರಿಗೆ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.